ನಮಸ್ಕಾರ ವೀಕ್ಷಕರೇ, welcome back to important video ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಏನಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಉಚಿತ ಬಸ್ ಪ್ರಯಾಣ ಮಾಡುವಂಥ ಮಹಿಳೆಯರು ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಯಾಕೆಂದರೆ ಉಚಿತ ಬಸ್ ಪ್ರಯಾಣ ಮಾಡುವಂಥ ಮಹಿಳೆಯರಿಗೆ ರಾಜ್ಯ ಸರ್ಕಾರದಿಂದ ಒಂದು ಹೊಸ ರೂಲ್ಸ್ ಹೊರಡಿಸಿದ್ದಾರೆ. ಈ ಒಂದು ರೂಲ್ಸ್ನ ಉಚಿತ ಬಸ್ ಪ್ರಯಾಣ ಮಾಡುವಂಥ ಮಹಿಳೆಯರು ಪ್ರತಿಯೊಬ್ಬರು ಕೂಡ ಪಾಲಿಸಲೇಬೇಕಾಗುತ್ತದೆ. ಪಾಲಿಸಿಲ್ಲ ಅಂದರೆ ನಿಮಗೆ ನಿಮಗೆ ಭಾರಿ ಪ್ರಮಾಣದ ದಂಡವನ್ನು ಕೂಡ ವಿಧಿಸುತ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಹಾಗಾದರೆ ಹೊಸ ರೂಲ್ಸ್ ಏನು ಬಂದಿದೆ, ಏನು ರೂಲ್ಸ್ನ ನೀವು ಫಾಲೋ ಮಾಡಬೇಕು ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಹೋಗಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಇಲ್ಲಿ ಬಿ ಎಮ್ ಟಿ ಸಿ ಆಗಿರ್ಬೋದು, K S R T C ಆಗಿರ್ಬೋದು, ನೀವು ಎಲ್ಲರೂ ಕೂಡ ಪ್ರತಿನಿತ್ಯನೂ ಕೂಡ ಸಾಕಷ್ಟು ಮಹಿಳೆಯರು ಬಳಸುತ್ತಾ ಇರುತ್ತೀರಾ. ಈ ಒಂದು ಶಕ್ತಿ ಯೋಜನೆಯಡಿ ಈ ಒಂದು shakti yojane ಬಂದ ಮೇಲೆ ಸಾಕಷ್ಟು ಜನ ಮಹಿಳೆಯರಿಗೆ ತುಂಬಾ ಉಪಯುಕ್ತ ಆಗಿರುತ್ತದೆ. ಈ ಒಂದು shakti yojane ಈ ಒಂದು shakti yojane ಅಡಿಯಲ್ಲಿ ಮಹಿಳೆಯರು ಫ್ರೀಯಾಗಿ ಒಂದು ಟ್ರಾವೆಲ್ನ ಮಾಡಬಹುದಾಗಿರುತ್ತದೆ. ಇಲ್ಲಿ ಸಾಕಷ್ಟು ಜನ ಒಂದು ಉಚಿತ ಪ್ರಯಾ ಪ್ರಯಾಣ ಯೋಜನೆಯನ್ನು ಬಳಸಿಕೊಂಡು ಕೆಲಸಕ್ಕೆ ಹೋಗ್ತಾ ಇರಬಹುದು, ಕೆಲವರು ಬೇರೆ ಒಂದು ಪ್ರವಾಸಿ ತಾಣಗಳಿಗೆ ಕೂಡ ಹೋಗ್ತಾ ಇರಬಹುದು. ಈ ಒಂದು ಶಕ್ತಿ ಯೋಜನೆಯಿಂದ ಈ ಒಂದು ಶಕ್ತಿ ಯೋಜನೆಯನ್ನು ಯಾರ್ಯಾರು ಬಳಸುತ್ತಿದ್ದೀರಲ್ಲ ಮಹಿಳೆಯರು ಎಲ್ಲರೂ ಕೂಡ ಇನ್ನು ಮುಂದೆ ಈ ಒಂದು ರೂಲ್ಸ್ಗಳನ್ನ ಫಾಲೋ ಮಾಡಬೇಕು ಅಂತ ಇವಾಗ ರಾಜ್ಯ ಸರ್ಕಾರದಿಂದ ಹೊಸ ಆದೇಶವನ್ನು ಹೊರಡಿಸಿದ್ದಾರೆ. ಇನ್ ಕೇಸ್ ನೀವೇನಾದರೂ ಈ ಒಂದು ರೂಲ್ಸ್ನ ನೀವು ಫಾಲೋ ಮಾಡಿಲ್ಲ ಅಂದರೆ ನಿಮಗೆ ದಂಡವನ್ನು ಕೂಡ ವಿಧಿಸುತ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಯಾಕೆಂದರೆ ನಿಮಗೆ shakti yojane ಇವಾಗ ಒಂದು ಹೊಸದಾಗಿ ರೂಲ್ಸ್ ಜಾರಿಗೆ ಆಗಿದೆ. ಹಾಗಾದರೆ ಒಂದು ಹೊಸ ರೂಲ್ಸ್ ಏನು ಅನ್ನೋದನ್ನು ಕೂಡ ನಿಮಗೆ ಕೇಳಬಹುದಾಗಿರುತ್ತದೆ. ಏನಪ್ಪ ಈ ಒಂದು ಹೊಸ ರೂಲ್ಸ್ ಅಂತ ನೀವು ಕೇಳುವ ಕೇಳುವುದಾದರೆ, ಇಲ್ಲಿ shakti yojane ಅಡಿ ನಿಮಗೆ ಏನು ಮಾಡಿದ್ದಾರೆ ಅಂದರೆ ಫ್ರೀಯಾಗಿ ಪ್ರಯಾಣ ಮಾಡುವುದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ ಮಹಿಳೆಯರಿಗೆ. ಇಲ್ಲಿ ನೀವು ಏನು ಮಾಡುತ್ತಿದ್ದೀರಾ ಅಂದರೆ, ಕಂಡಕ್ಟರ್ ನಿಮಗೆ ಟಿಕೆಟ್ನ ಕೇಳಿದಾಗ ಜಸ್ಟ್ ನಿಮ್ಮ ಆಧಾರ್ ಕಾರ್ಡ್ನ ತೋರಿಸಿದರೆ ನೀವು ಯಾವುದೇ ತರಹದ ದುಡ್ಡು ಕೊಡುವ ಅವಶ್ಯಕತೆ ಇರಲ್ಲ. ನಿಮಗೆ ಫ್ರೀಯಾಗಿ ಒಂದು ಟಿಕೆಟ್ನ ಕೊಡುತ್ತಾರೆ. ಆ ಒಂದು ಟಿಕೆಟ್ನ ಅಲ್ಲಿ ನೀವು ನೋಡುವುದು shakti yojane ಅಂತ ಇರುತ್ತೆ. ಅಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಅಂತಾನೂ ಕೂಡ ಬರೆದಿರುತ್ತಾರೆ. ಮತ್ತು ಇಲ್ಲಿ ಸಾಕಷ್ಟು ಜನ ಶಕ್ತಿ ಯೋಜನೆಯನ್ನು ಬಳಸಿಕೊಂಡು ಸಾಕಷ್ಟು ಟ್ರಾವೆಲ್ ಕೂಡ ಮಾಡ್ತಾ ಇರುತ್ತೀರಾ ಪ್ರತಿನಿತ್ಯನೂ ಕೂಡ. ಕೆಲವರು ತಿಂಗಳಿಗೆ ಒಂದು ಸಲನೂ ಕೂಡ ಬಳಸುವುದು ಬಸ್ಗಳನ್ನು. ಆದರೆ ಈ ಒಂದು shakti yojane ಇವಾಗ ಯಾರ್ಯಾರು ಬಳಸುತ್ತಾ ಇದ್ದೀರಲ್ಲ, ನಿಮಗೆ ಇವಾಗ ರಾಜ್ಯ ಸರ್ಕಾರದಿಂದ ಹೊಸ ರೂಲ್ಸನ್ನು ಹೊರಡಿಸಿರುವುದು. ಏನಪ್ಪ ಹೊಸ ರೂಲ್ಸ್ ಅಂತ ನೀವು ಕೂಡ ಕೇಳಬಹುದು. ಏನೆಂದರೆ ಹೊಸ ರೂಲ್ಸ್ ಅಂದರೆ, ಇಲ್ಲಿ ಶಕ್ತಿ ಯೋಜನೆಯಲ್ಲಿ ನೀವು ಪ್ರತಿನಿತ್ಯನೂ ಕೂಡ ಏನು ಪ್ರಯಾಣ ಮಾಡ್ತಾ ಇರ್ತೀರಲ್ಲ, ಒಂದೊಂದು ಸಲ ಶಕ್ತಿ ಯೋಜನೆಯಲ್ಲಿ ಪ್ರಯಾಣ ಮಾಡಬೇಕಾದರೆ ನೀವು ನೋಡಬಹುದು ಬಸ್ಗಳು ತುಂಬಾ ರಶ್ ಆಗಿರುತ್ತದೆ.
ಆ ಒಂದು ರೆಸ್ಟ್ ಟೈಮಲ್ಲಿ ನಿಮಗೆ ಕಂಡಕ್ಟರ್ ನಿಮ್ಮ ಹತ್ರ ಟಿಕೆಟ್ನ ಕೊಡುವುದಕ್ಕೆ ಆಗಲ್ಲ. ಅಲ್ಲಿ ತುಂಬಾನೇ ರೇಷ್ ಇರುತ್ತೆ. ಕಂಡಕ್ಟರ್ ಏನು ಮಾಡುತ್ತಾರೆ ಅಂದರೆ ನಿಮಗೆ ಟಿಕೆಟ್ನ ಕೊಡದೇನು ನಿಮಗೆ ಅದೇ ರೀತಿ ಮುಂದಕ್ಕೆ ಹೋಗ್ತಾರೆ. ಆವಾಗ ನಿಮಗೆ shakti yojane ಅಲ್ವಾ, ಹೆಂಗಿದ್ದು ಫ್ರೀ ತಾನೇ, ನಿಮಗೆ ಟಿಕೆಟ್ ತಗೊಂಡ್ರೆ ಏನು ತಗೊಳ್ಳಿಲ್ಲ ಅಂದರೆ ಏನು ಕೂಡ ವ್ಯತ್ಯಾಸ ಇರುವುದಿಲ್ಲ, ಹೇಳಿದ್ರು ಫ್ರೀಯಾಗಿ ಯೋಜನೆ ಅಲ್ವಾ ಅಂತ ನೀವು ಅನ್ನುವುದನ್ನು ಕೇಳಬಹುದು. ಇಲ್ಲಿ ನಿಮಗೆ ಒಂದು ದೊಡ್ಡ ಬದಲಾವಣೆ ಬಂದಿರುವುದು ಏನೆಂದರೆ ನಿಮಗೆ shakti yojane ಆಗಿರಲಿ ಅಥವಾ ನಿಮಗೆ shakti yojane ಇಲ್ಲೇನ ಕೂಡ ನಿಮಗೆ ಟ್ರಾವೆಲ್ ಮಾಡ್ತಾ ಇದ್ದರೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಪ್ರತಿಯೊಂದು ಸ್ಟೇಷನ್ ಆದಮೇಲೆ ಕೂಡ ಮಧ್ಯ ಮಧ್ಯದಲ್ಲಿ ಚೆಕಿಂಗ್ ಆಫೀಸರ್ ಅಂತ ಬರ್ತಾ ಇರ್ತಾರೆ. ಅಲ್ಲಿ ನಿಮ್ಮ ಟಿಕೆಟ್ ತಗೊಂಡಿದ್ದೀರಾ ತಗೊಂಡಿಲ್ವಾ ಅಂತಾನು ಎಲ್ಲಾನು ಕೂಡ ವೆರಿಫೈ ಮಾಡ್ತಾರೆ. ಯಾರು ತಗೊಂಡಿಲ್ಲ ಅಲ್ಲೇ ಆನ್ the spot ದಂಡ ಹಾಕಿಬಿಟ್ಟು ಹೋಗುತ್ತಾರೆ. ಇವಾಗ shakti yojane ಅಂತ ಯಾರ್ಯಾರು ಇವಾಗ ಮಹಿಳೆಯರು ಟ್ರಾವೆಲ್ ಮಾಡ್ತಾ ಇರುತ್ತೀರಾ, ಇವಾಗ ಬಸ್ ರಶ್ ಇದೆ, ಕಂಡಕ್ಟರ್ ನಮಗೆ ಟಿಕೆಟ್ ಕೊಟ್ಟಿಲ್ಲ ಅಂದು ನಿಮ್ಮ ಟಿಕೆಟ್ ತಗೊಂಡಿಲ್ಲ, ಫ್ರೀ ಟಿಕೆಟ್ ಅಲ್ಲ ಅಂದ್ಬಿಟ್ಟು ನಿಮಗೆ ಕೂಡ ದಂಡ ಬೀಳುತ್ತೆ. ಅಲ್ಲಿ ನಿಮಗೆ ಏನಾದರೂ ಕಂಡಕ್ಟರ್ ಟಿಕೆಟ್ ಕೊಟ್ಟಿಲ್ಲ ಅಂದರೂ ಕೂಡ ನೀವೇ ಕೇಳಿ ಟಿಕೆಟ್ನ ಪಡೆದುಕೊಳ್ಳಬೇಕಾಗುತ್ತದೆ. ನೀವು shakti yojane ಅಂದು ನೀವು ಯಾವುದೇ ತರಹದ ಟಿಕೆಟ್ನ ಇಲ್ಲದೇನೆ ಪ್ರಯಾಣ ಮಾಡ್ತಾ ಇದ್ದರೆ ಅಂಥ ಮಹಿಳೆಯರಿಗೂ ಕೂಡ ನಾವು ದಂಡವನ್ನು ವಿಧಿಸುತ್ತೀವಿ. ಪ್ರತಿಯೊಬ್ಬರ ಮಹಿಳೆಯರು ಕೂಡ shakti yojane ಬಳಸ್ತಾ ಇರುವವರು ಕೂಡ ಟಿಕೆಟ್ ಇಲ್ಲದೇನೆ ಪ್ರಯಾಣ ಮಾಡಬೇಕಾಗುತ್ತದೆ. ಆ ಒಂದು ಟಿಕೆಟ್ ಇಲ್ಲ ಅಂದರೆ ಚೆಕಿಂಗ್ ಆಫೀಸರ್ ಬಂದ ಸಂದರ್ಭದಲ್ಲಿ ಏನಾದ್ರು ಅವರ ಹತ್ತಿರ ಟಿಕೆಟ್ ಇಲ್ಲ ಅಂದರೆ ಇವಾಗ ಚೆಕಿಂಗ್ ಆಫೀಸರ್ ಒಂದು ಅವರಿಗೆ ಭಾರಿ ಮೊತ್ತದ ದಂಡವನ್ನು ಕೂಡ ವಿಧಿಸಲಾಗುತ್ತದೆ ಅಂತಾನೂ ಕೂಡ ಹೊಸ ರೂಲ್ಸನ್ನು ಹೊರಡಿಸಿದ್ದಾರೆ. ಈ ಒಂದು ವಿಡಿಯೋನ ಇಂಪಾರ್ಟೆಂಟ್ ಆಗಿರುವುದರಿಂದ ಎಲ್ಲ ಮಹಿಳೆಯರು ಕೂಡ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತಾನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ bye bye, take care friends.